ದುಡ್ಡು ಕೊಟ್ಟರೂ ಉತ್ತಮ ಚಿಕಿತ್ಸೆ ಸಿಗೋದು ಕಷ್ಟ. ಅಂಥದ್ರಲ್ಲಿ ಇಲ್ಲೊಬ್ರು ತಮ್ಮ ತಂದೆ ತಾಯಿಯ ಸ್ಮರಣಾರ್ಥವಾಗಿ ಆಸ್ಪತ್ರೆಯನ್ನು ನಿರ್ಮಿಸಿ ಹಿರಿಯ ನಾಗರಿಕರಿಗೆ ಉಚಿತ ಚಿಕಿತ್ಸೆಯನ್ನು ನೀಡುವುದಾಗಿ ಘೋಷಿಸಿದ್ದಾರೆ. ಹೌದು, ಬೆಂಗಳೂರಿನ ಕಬ್ಬನ್ಪೇಟೆಯಲ್ಲಿ ನೂತನವಾಗಿ ಉದ್ಘಾಟನೆಗೊಂಡಿರುವ ಶ್ರೀ ಶಾರದಾ ಮೆಡಿಕಲ್ ಸೆಂಟರ್ ಹೆಸರಿನ ಆಸ್ಪತ್ರೆ ಈ ಘೋಷಣೆ ಮಾಡಿದ್ದು, ಹಿರಿಯ ನಾಗರಿಕರಿಗೆ ಉಚಿತ ತಪಾಸಣೆ ಹಾಗೂ ಚಿಕಿತ್ಸೆ ನೀಡುವುದಾಗಿ ಘೋಷಿಸಿದೆ. ಇನ್ನು ಈ ಆಸ್ಪತ್ರೆಯ ಉದ್ಘಾಟನೆಗೆ ಲೋಕಸಭಾ ಸದಸ್ಯ ಪಿ ಸಿ ಮೋಹನ್ ಅವರು ಆಗಮಿಸಿ ಶುಭ ಕೋರಿದರು. ನಗರದ ಕಬ್ಬನ್ಪೇಟೆಯಲ್ಲಿ ತಮ್ಮ ಮೊಟ್ಟ ಮೊದಲ ಶಾಖೆಯನ್ನು ತೆರೆದಿರುವ ಈ ಸಂಸ್ಥೆ ಮುಂದಿನ ದಿನಗಳಲ್ಲಿ ನಗರದಾದ್ಯಂತ ತಮ್ಮ ಸಂಸ್ಥೆಯನ್ನು ವಿಸ್ತರಿಸುವ ಆಲೋಚನೆಯನ್ನು ಇಟ್ಟುಕೊಂಡಿದೆ. ಇನ್ನು ಈ ಕುರಿತು ಆಸ್ಪತ್ರೆಯ ವೈದ್ಯ ರಾಮದಾಸ್ ಮಾತನಾಡಿ, ದಿವಂಗತ ಪದ್ಮಶಾಲಿ ಬಸ್ಸಾ ರಾಮದಾಸ್ ಮತ್ತು ಶಾರದಮ್ಮನವರ ನೆನಪಿನಾರ್ಥವಾಗಿ ನಿರ್ಮಾಣವಾಗಿರುವ ಈ ಆಸ್ಪತ್ರೆ ಅನೇಕ ಜನರಿಗೆ ವರದಾನವಾಗಿದೆ. ಆಸ್ಪತ್ರೆ ಅಂದರೆ ಈಗಿನ ಕಾಲದಲ್ಲಿ ದುಡ್ಡು ಮಾಡುವ ಬಿಸ್ನೆಸ್ ಆಗಿದೆ. ಆದರೆ ಈ ಆಸ್ಪತ್ರೆಯ ಉದ್ದೇಶ ಸೇವೆ, ಅದರಲ್ಲೂ ಹಿರಿಯ ನಾಗರಿಕರಿಗೆ ಸೇವೆ ಮಾಡುವ ಮಹತ್ ಕಾರ್ಯ ಈ ಆಸ್ಪತ್ರೆಯಿಂದ ನಡೆಯಲಿದೆ ಎಂದರು. ಈ ವೇಳೆ ಡಾಕ್ಟರ್ ಮಂಜುನಾಥ್, ರಮೇಶ್ ರಾಮದಾಸ್, ಡಾಕ್ಟರ್ ಕೃಷ್ಣ ರಮೇಶ್, ಪಿಸಿ ಧನ್ಯರಾಮ್ ಕುಮಾರ್, ಹೇಮಾ ಮಾಲಿನಿ ರಮೇಶ್ ಇದ್ದರು.
ರಮೇಶ್ ರಾಮದಾಸ್ ಆ್ಯಂಡ್ ಹೇಮಮಾಲಿನಿ ರಮೇಶ್. ಆ, ನಾವು ಹಾಸ್ಪಿಟ್ಲು ಶ್ರೀ ಶಾರದಾ ಮೆಡಿಕಲ್ ಸೆಂಟರ್ ಅಂತ primary care, emergency care and urgent care facilities ನಮ್ಮ ಹಿರಿಯ ನಾಗರಿಕರಿಗೆ ಉಚಿತವಾಗಿ ಸೇವೆ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ನಮ್ಮ ತಾಯಿಯವರ ಹೆಸರಲ್ಲಿ ಈ ಫೆಸಿಲಿಟಿನ ಎಸ್ಟಾಬ್ಲಿಷ್ ಮಾಡಿದ್ದೇವೆ. ಆ, ಇದು ಇಲ್ಲಿ ಬೇಸಿಕಲಿ ಫ್ಯಾಮಿಲಿ ಡಾಕ್ಟರ್ ಇರ್ತಾರೆ. ಆ, ಇಲ್ಲಿ ಹಿರಿಯ ನಾಗರಿಕರಿಗೆ blood pressure management, diabetes management, cardiac management ಅದೆಲ್ಲ ಅವರು ಫ್ರೀಯಾಗಿ ಬಂದು ಮಾಡ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ಎರಡು ಬೆಡ್ ಇದೆ. ಅಲ್ಲಿ ಆ ಬೆಡ್ಡಲ್ಲಿ ಪೇಷಂಟ್ಸ್ನ ಸ್ಟೆಬಿಲೈಸ್ ಮಾಡಿಬಿಟ್ಟು, ನಮ್ಮ ಕೈಯಲ್ಲಿ ಆಗದೇ ಇದ್ದರೆ ದೊಡ್ಡ ಹಾಸ್ಪಿಟ್ಲ್ಗೆ ಕಳಿಸ್ತೀವಿ, ಇಲ್ಲದಿದ್ದರೆ ಇಲ್ಲೇ ಸ್ಟೆಬಿಲೈಸ್ ಮಾಡಿಬಿಟ್ಟು ಮನೆಗೆ ಕಳಿಸ್ತೀವಿ. ಆ ಥರ ಫೆಸಿಲಿಟಿ ಇದೆ, ಎಲ್ಲರೂ ಉಪಯೋಗಿಸ್ಬೇಕು ಅಂತ ನಮ್ಮ ಉದ್ದೇಶ. ಇದು ಮೊದಲಿನ ಬ್ರಾಂಚ್.
ಹೌದು.
ಬೇರೆ ಕಡೆ ಈ ನಮ್ಮ ಇವರು
ಮುನ್ ನೆಕ್ಸ್ಟ್ ಮುಂದಿನ ಪ್ಲ್ಯಾನ್ ಎಲ್ಲ ಇದೆ.
ಯಾ ಯಾ.
But basically see basically hospital ಉದ್ದೇಶ ಏನಂದರೆ, we have to diagnose. ಎಷ್ಟು ಬೇಗ ಡಯಾಗ್ನೋಸ್ ಆಗ್ತೀವೋ ಅಷ್ಟು ಆ, ಜೀವ ಉಳಿಸ್ಬೋದು ಅಂತ. ಎಕ್ಸಾಂಪಲ್, ಇವಾಗ ಸರ್ವೈಕಲ್ ಕ್ಯಾನ್ಸರು ಇಂಡಿಯಾದಲ್ಲಿ ತುಂಬ ಲೀಡಿಂಗ್ ಏನೋ ಡೆತ್ ಆಗ್ತಿದೆ, ಕಾರ್ಡಿಯೋವಾಸ್ಕ್ಯುಲರ್ ಲೀಡಿಂಗ್ ಡೆತ್ ಆಗ್ತಿದೆ. ಆಕ್ಸಿಡೆಂಟ್ಸಿಂದ ಜಾಸ್ತಿ ಡೆತ್ ಆಗ್ತಿರೋದು ಲೈಫ್ ಸ್ಟೈಲ್ ಡಿಸೀಸು ಮತ್ತು ಈ ಥರ ಕಾರ್ಡಿಯೋವಾಸ್ಕ್ಯುಲರ್ ಡಿಸೀಸಿಂದ. ಸೊ ಅದನ್ನು ಪ್ರಿವೆಂಟ್ ಮಾಡಿ, ಬೇಗ ಸ್ಕ್ರೀನ್ಗಳು ಮಾಡಿ, ಮನೆ ಮನೆಗೆ ಹೋಗಿ ಕ್ಯಾಂಪ್ ಮಾಡಿ, ಎಷ್ಟು ಬೇಗ ನಾವು ಅದನ್ನು ಏನೋ ಕಂಡಿಡಿ ಕಂಡಿಡಿದು ಬೇಗ ಟ್ರೀಟ್ಮೆಂಟ್ ಕೊಡೋದು ಉದ್ದೇಶ. ಆಲ್ಸೋ ಸೀನಿಯರ್ ಸಿಟಿಸನ್ಸ್ಗೆ ಎಷ್ಟೊಂದು ಅಫೋರ್ಡೆಬಲ್ ಇರಲ್ಲ, ಅವ್ರನ್ನೆಲ್ಲ ಕರ್ಕೊಂಬಂದು ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಆಸೆ. And also mainly the you know cancer treatment also, example pap smear screening ಅನ್ನೋದು ತುಂಬ, I mean, ಯಾರೂ ಮಾಡ್ತಿಲ್ಲ ದೊಡ್ಡ ದೊಡ್ಡ ಹಾಸ್ಪಿಟಲ್. They expect just ಇಷ್ಟು ಅಮೌಂಟ್ ಕೊಟ್ಟರೆ ಏನೋ ಅಡ್ಮಿಷನ್ ಆಗಿ ಅದೆಲ್ಲ ಆಗ ಅಂತಾರೆ. ಸೊ ಅಡ್ಮಿಷನ್ ಅದೆಲ್ಲ ಬೇಕಾಗಿಲ್ಲ. ನಾವು I want just focus on one test, and ಆ ಟೆಸ್ಟಿಂದ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ maximum benefit without expecting any profit or margin or something. ಎಲ್ಲ ಹೌದು, ಎಲ್ಲ ಕೊಡ್ತೀನಿ, ಎಲ್ಲ ಕಂಪ್ಲೀಟ್ ಡಿಸ್ಕೌಂಟ್ ಇದೆ. So and what other medicine ಕೊಡ್ತೀವಿ, ಔಟ್ಸೈಡ್ ಕೊಡ್ತೀರಾ, ಅದಕ್ಕಿಂತ ಕಡಿಮೆ ರೇಟಲ್ಲೇ ಕೊಡ್ತಾ ಇದ್ದೀವಿ. I mean, the basically I am not here for a business. I am here for making sure that I will take your health. ಅದು my my priority, it's Sharada Medical Center priority. The that is our aim. Next fifteen twenty ಇಯರ್ಸಲ್ಲಿ we should have at least more than fifty branches all over. I mean, not only Bangalore, wherever there is a demand. ಇಂಡಿಯಾದಲ್ಲಿ ಹೆಂಗಾಗಿದೆ ಅಂದರೆ, ಜಸ್ಟ್ because ಬೆಂಗಳೂರಲ್ಲಿ ತುಂಬ ನೀಡ್, ಬೆಂಗಳೂರಲ್ಲಿ ತುಂಬ ದುಡ್ಡಿದೆ ಅಂದ್ಬಿಟ್ಟು ಎಲ್ಲ ಇಲ್ಲೇ ಬಂದು ಇದು ಮಾಡ್ತಾರೆ. ಆ ಥರ ನಾವು ಇಷ್ಟ ಇಲ್ಲ. I want make sure that where there is a demand, ಎಲ್ಲಿ ಡಾಕ್ಟ್ರ್ ಇಲ್ಲ ಅಲ್ಲಿ ನಾವು ಡಾಕ್ಟ್ರು ಕುಣಿಸ್ತೀವಿ, ಅಲ್ಲಿ ಸೇವೆ ಮಾಡ್ತೀವಿ. So the main you know message is this from Shri Sharada Medical Center. ಏನು ಹಾಂ, ದಯವಿಟ್ಟು ಎಲ್ಲರೂ ಬನ್ನಿ ಶ್ರೀ ಶಾರದಾ ಮೆಡಿಕಲ್ ಸೆಂಟರ್, ಕಬ್ಬನ್ಪೇಟೆ ನೈನ್ತ್ ಕ್ರಾಸ್. ಇದೊಂದು ಒಳ್ಳೆ ಆಪರ್ಚುನಿಟಿ, ನಿಮ್ಗೆ ಸರ್ವ್ ಮಾಡೋಕ್ಕೆ ಒಳ್ಳೆ ಆಪರ್ಚುನಿಟಿ. ನೀವು ಬರಲೇಬೇಕು ಒಂದು ಸರಿ ಆದರೂ, ಏನೋ ವಿಸಿಟ್ ಮಾಡಿ.
The handiwork of the brilliance of Ramesh with the vision of his father and mother, and with the help of very young, capable doctors like Manjunath Nayak and all that. Their, their whole vision and mission is to serve the community. And ಇವಾಗ ಏನಾಗ್ತಾ ಇದೆ, ಬೇರೆ ದೇಶದಲ್ಲೆಲ್ಲ, ಯು ಎಸ್ ಅಲ್ಲೆಲ್ಲ twenty five years ago we thought of preventive care. ಅಂದರೆ ಕ್ಯೂರ್ ಮಾಡೋದು it is no use, prevent ಮಾಡಬೇಕು ಕಾಯಿಲೆನ. That is better. That is what these people are trying. So early diagnosis, ಬೇಗ ಯುನೋ ಕಾಯಿಲೆ ಜಾಸ್ತಿ ಆಗಲಿಕ್ಕಿಂತ ಮುಂಚೆ ಆ, ಈ ಡಾಕ್ಟರು ನೋಡ್ಬಿಟ್ಟು, ಎಕ್ಸಾಮಿನ್ ಮಾಡಿಬಿಟ್ಟು, ಅಪ್ರೋಪ್ರಿಯೇಟ್ ಟೆಸ್ಟ್ ರಿಸಲ್ಟ್ಸ್ ಕೊಟ್ಟು, so that you know hospital admissions will go down. That is good for the community. No econo health care economic burden ಕಮ್ಮಿ ಆಗುತ್ತೆ. So that is the whole purpose, sole purpose of doing this. And this is so important. ಇವ್ರು ಇಲ್ಲಿ ಈ ಥರ ಜಾಗದಲ್ಲಿ ಕಮ್ಯುನಿಟಿ ಹೆಲ್ಪ್ ಮಾಡ್ತಾ ಇದಾರಲ್ಲ, doctors, young doctors from U S are coming, they are already enrolling to come and sign up and do volunteer service.
Volunteer.
So that is what is the beauty of a clinic like this. It is not only charitable, it is looking at preventive care, and it is also Trying to help future generation of doctors, all because of the vision of, you know, um, my good friend here, Nala Chaddi Dost. So uh, we know him from a long time, and plus also the the biggest ಇವನು ಇರೋದು ಹಿಂಗೆ because of his parents, uh, Ramdas uncle and Shardamma auntie. I'm like a family member. I call them uncle and auntie. And because of they wanted to do something for the community, ಅದು ಇವನು ಅದನ್ನು ಮಾಡಿರೋದು, that is very creditable. I'm not saying this to humor you. I'm really genuinely I'm saying that. And to be joined by such uh, people, you know, and also his son is a doctor. He is also putting in a lot of effort into this. Krishna, he's like my son. So this is a joint effort from the community, uncles, aunties. Mala is the woman, the, the woman behind this man. ಬನ್ನಿ ಬನ್ನಿ ಇಲ್ಲಿ.
ಮಾತಾಡಿ.
Yeah,
okay sir.
So ಇವ್ರದೆಲ್ಲ ಮೋಟಿವೇಶನಿಂದ ನಾವು ಇದು ಮಾಡೋದಕ್ಕೆ ಸಾಧ್ಯ ಆಯಿತು.
short ಅಂತ ಹೇಳಿದ್ರು.
ಆಯ್ತು ಸರ್, ಓಕೆ.
Thank.
Malini ಅಂತ. ಸೊ ಈ ಆ, ನಮ್ಮ ಅತ್ತೆ ಹೆಸರಲ್ಲಿ ತುಂಬ, ನಮ್ಮ ಅತ್ತೆ ಅವರು ತುಂಬ ಕಮ್ಯುನಿಟಿಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರ ಇದು ಮುಂದುವರಿಸಬೇಕು ಅಂತಲೇ ಇದು ಆ, ಅವ್ರ ಹೆಸರಲ್ಲಿ ಜನಕ್ಕೆಲ್ಲ ಉಪಯೋಗ ಆಗಲಿ ಅಂತ ಈ ಹಾಸ್ಪಿಟಲ್ ಕಟ್ಬಿಟ್ಟು, ಸೊ ಅದು ಸೀನಿಯರ್ ಸಿಟಿಸನ್ಸ್ಗೆಲ್ಲ ಫ್ರೀ ಆಪರ್ಚುನಿಟಿ ಇದೆ. ಅವ್ರು ಅವರೆಲ್ಲ ಇದು ನೋಡಿದ ಮೇಲೆ ಎಲ್ಲ ಬಂದು ಯೂಸ್ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ.
ಸರ್, ಬನ್ನಿ.